ನನ್ನ ಕೇಳ್ತೀರಿ.
ಹೆಂಗಿದೆ ಸರ್ ಜಿಲ್ಲೆಯಲ್ಲಿ ನಿಮ್ಮ ಲೋಕಸಭಾ ಕ್ಷೇತ್ರ?
ಯಾರು ಮಾತಾಡ್ಬೇಡ್ರಿ.
ನಮ್ಮ
ಡೌನ್ ಮಾಡ, ಲೋಗ ಡೌನ್ ಮಾಡ್ರಿ.
ದಾವಣಗೆರೆ ಲೋಕಸಭಾ ಕ್ಷೇತ್ರದ ಎಲ್ಲ ನಮ್ಮ 8 ಕ್ಷೇತ್ರಗಳಲ್ಲಿ ನಮ್ಮ ನಾಯಕರುಗಳಿಗೆ, ಶಾಸಕರುಗಳಿಗೆ, ಕಾರ್ಯಕರ್ತರ ಜೊತೆ ಮಾತನಾಡಿದೆ. ಎಲ್ಲ ಕ್ಷೇತ್ರಗಳಲ್ಲಿ ಒಳ್ಳೆಯ ಒಂದು ಮತದಾನ ನಡೀತಾ ಇದೆ ಮತ್ತು ಕಾಂಗ್ರೆಸ್ ಪಕ್ಷಕ್ಕೆ ಹೆಚ್ಚು ಮತವನ್ನು ಹಾಕಿಸೋದ್ರ ಮೂಲಕ ನಮ್ಮನ್ನು ಜಯಶೀಲರ ಮಾಡ್ತಾರೆ ಅಂತ ಸಂಪೂರ್ಣ ನಂಬಿಕೆ ಇದೆ. ಭಾಳ ಒಳ್ಳೆ ರೀತಿಯಿಂದ ನಮಗೆ ಪ್ರೋತ್ಸಾಹ ಕೊಡ್ತಾ ಇದ್ದಾರೆ ನಮ್ಮ 8 ಕ್ಷೇತ್ರಗಳಲ್ಲಿ, ದಾವಣಗೆರೆ ಜಿಲ್ಲೆಯ 8 ಕ್ಷೇತ್ರಗಳಲ್ಲಿ. ನಮ್ಮ ದಾವಣಗೆರೆ ಮೇಲೆ ಇಟ್ಟಂಥ ಭರವಸೆ ಇದಕ್ಕೆ ಮುಖ್ಯವಾಗಿ ಮತ್ತು ನಮ್ಮ ಸಿದ್ದರಾಮಯ್ಯನವರ 5 ಅಂಶದ ಕಾರ್ಯಕ್ರಮ ಏನಿದಾವೋ ಗ್ಯಾರಂಟಿಗಳು, ಅವು ಭಾಳ ಕೆಲಸ ಮಾಡ್ತಾ ಇದ್ದಾವೆ ಮತ್ತು ಜನಗಳಿಗೂ ಚೇಂಜಸ್ ಬಯಸ್ತಾ ಇದ್ದಾರೆ. ಮುಖ್ಯವಾಗಿ
ಪರ್ಸೆಂಟೇಜ್ ಆಫ್ ಗ್ಯಾರಂಟಿನೇ ವರ್ಕ್ ಆಗಿದೆ.
ಗ್ಯಾರಂಟಿ ವರ್ಕ್ ಆಗಿದೆ. ಭಾಳ ಎಲ್ಲ ಹೆಣ್ಮಕ್ಳು ಗಂಡ್ಮಕ್ಳು ಮಾಡ್ತಾರೆ ಇಬ್ಬರು. ಆದರೆ ಹೆಣ್ಮಕ್ಳಂತೂ ನನ್ನ ಅಂದಾಜು 99% ಹೆಣ್ಮಕ್ಳು ನಮಗೆ ಆಶೀರ್ವಾದವನ್ನು ಮಾಡ್ತಾರೆ ಅಂತ ಸಂಪೂರ್ಣವಾದ ವಿಶ್ವಾಸ.
ಸರ್, ಸಂಸದರು ಒಂದ್ ಕಡೆ ಹೇಳ್ತಾ ಇದಾರೆ ಸರ್, ಭ್ರಷ್ಟಾಚಾರದ ಹಣ ಹರಿಸಿದ್ದಾರೆ ಕಾಂಗ್ರೆಸ್ನವರು ಅಂತ.
ನಮ್ಮದು ದುಡ್ದು ಗಂಟು, ದುಡ್ದು ಗಂಟು ಅಕೌಂಟ್ನಾಗ ಖರ್ಚು ಮಾಡೋದು ಅಲ್ರಿ. ಭ್ರಷ್ಟಾಚಾರ ಅವರಲ್ಲಿರೋದು ತುಂಬ ತುಳುಕ್ತಾ ಐತಿ, ತುಂಬಿ ತುಳುಕಿ ಈಗ ಅದನ್ನು ಸ್ವಲ್ಪ ಜನಗಳಿಗಾರ ಹಂಚಲಿ ಬಿಡ್ರಿ ಅವರು. ಪಾಪ ಕಾರ್ಯಕರ್ತರಿಗೆ ಎಲ್ಲರಿಗೂ ಒಳ್ಳೊಳ್ಳೆ ಕಾರ್ಯಕರ್ತರು ಇವತ್ತು ದೂರ ಹೋಗಿ ದೂರ ಸರಿದಾರೆ. ನಾನು ನೋಡಿದ ಪ್ರಕಾರ ಯಾಕೆ ಸರಿದ್ರು? ಇವರ ಒಂದು ಏನಂತೀರ ಅದಕ್ಕೆ, ಭಾಳ ಒಂದು ದುರಹಂಕಾರ, ಆಕಾರ, ಅಹಂಕಾರದಿಂದ ಇವತ್ತು ಕಾರ್ಯಕರ್ತರು ಸಾಕಷ್ಟು ಜನ ಹಿಂದುಳಿದಿದ್ದಾರೆ. ಅವರಿಗೆ ನಾನು ಅವರ ಕಾರ್ಯಕರ್ತರಿಗೂ ಪ್ರತಿಯೊಬ್ಬ ಕಾರ್ಯಕರ್ತರಿಗೆ ನಾನಿವತ್ತು ತುಂಬ ಹೃದಯದಿಂದ ಧನ್ಯವಾದ ಅರ್ಪಿಸ್ತೇನೆ. ಒಳ್ಳೆಯ ನಮಗೆ ಟೈಮ್ನಲ್ಲಿ ಒಳ್ಳೆ ರೀತಿಯಿಂದ ನಮ್ಮ ಪಕ್ಷಕ್ಕೆ ಬೆಂಬಲವನ್ನು ಸೂಚಿಸಿದ್ದಾರೆ ಮತ್ತು ಮುಖ್ಯವಾಗಿ ಭಾಳ ಅಚ್ಚುಕಟ್ಟಾಗಿ ನಮ್ಮ ಕಾರ್ಯಕರ್ತರು, ಕಾಂಗ್ರೆಸ್ನ ಕಾರ್ಯಕರ್ತರು ಭಾಳ ಹುಮ್ಮಸ್ಸಿನಿಂದ ಪ್ರತಿಯೊಂದು ಬೂತ್ಗಳಲ್ಲಿ, ಪ್ರತಿಯೊಂದು ಓಣಿಗಳಲ್ಲಿ ಮತದಾನ ಮಾಡಲಿಕ್ಕೆ ಸಾಕಷ್ಟು ಕಷ್ಟಪಟ್ಟು ಮತದಾನವನ್ನು ಮಾಡಿಸ್ತಾ ಇದ್ದಾರೆ. ಅವರಿಗೆಲ್ಲರಿಗೂ ನಾನು ಇನ್ನೂ ಇನ್ನೂ 4 ತಾಸು ಉಳಿತೈತೆ, ಇನ್ನು 4 ತಾಸಲ್ಲಿ ಹೆಚ್ಚು ಹೆಚ್ಚು ಮತದಾನವನ್ನು ಮಾಡಲಿ ಅಂತ ನಾನು ಈ ಸಮಯದಲ್ಲಿ ಕೇಳ್ಕೊಳ್ತೀನಿ.
ಸರ್, ಈ ಚುನಾವಣೆ.
ಸರ್, ಕಡೆ ಕ್ಷಣದಲ್ಲಿ ಸಿದ್ದರಾಮಯ್ಯ ಅವ್ರು.